Lankesh ಅವರು ಆಗಮಿಸಿದ್ದಾರೆ. ಅವರಿಗೂ ಸಹ ನಮ್ಮ ಕಾಲೇಜಿನ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಗೌರಿ ಚಿತ್ರದ ನಾಯಕ ನಟಿ ನಟಿಯು ಈ ದಿನ ನಮ್ಮೊಂದಿಗಿದ್ದಾರೆ. ಅವರಿಗೂ ಸ್ವಾಗತವನ್ನ ಬಯಸುತ್ತೇನೆ. ಮತ್ತು ಎಲ್ಲ ಕನ್ನಡ ಪತ್ರಿಕಾ ಮಾಧ್ಯಮದವರಿಗೂ ನಮ್ಮ ಕಾಲೇಜಿನ ಪರವಾಗಿ ಸ್ವಾಗತವನ್ನ ಕೋರುತ್ತೇನೆ. ಈಗ indrajit lankesh ಅವರು ನಿರ್ದೇಶನ ಮಾಡಿದಂತಹ ಗೌರಿ ಚಿತ್ರವನ್ನ ನಮ್ಮೆಲ್ಲರಿಗೂ ಪರಿಚಯಿಸಲಿದ್ದಾರೆ ಕನ್ನಡ ಚಿತ್ರರಂಗದ ನಟಿ ಮತ್ತು ಖ್ಯಾತ ನಿರೂಪಕಿ
ಸೆಟ್ಗೆಲ್ಲ ಬರಲ್ಲ ನಾವು.
ಅವರಿಗೂ ನಮ್ಮ ಕಾಲೇಜಿನ ಪರವಾಗಿ ಸ್ವಾಗತವನ್ನ ಕೋರ್ತಾ ವೇದಿಕೆಗೆ ಆಗಮಿಸುತ್ತೇನೆ.
ಏ, ಎಲ್ರು ಹೇಗಿದ್ದೀರಾ? ಓಕೆ, ಸೊ ಇಲ್ಲಿ ರಿಸರ್ವ್ ಸೀಟ್ಸ್ ಅಂತ ಇದೆ. ಸೊ ಆ ರಿಸರ್ವ್ ಸೀಟ್ ಅನ್ನ ದಯವಿಟ್ಟು ಬಿಟ್ಕೊಡಿ, ಮೀಡಿಯಾದವ್ರಿಗೂ ಬಿಟ್ಕೊಡಿ. ಸೊ ಮುಂದ್ಗಡೆ ಒಂದು ನಾಲ್ಕು ಚೇರ್ ನಮ್ಮ ಹೀರೋ ಹೀರೋಯಿನ್ಗೆ ಮತ್ತೆ ಡೈರೆಕ್ಟರ್.